ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ IPL 2025 ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಯಾವ್ಯಾವ ಪ್ಲೇಯರ್ಸ್ಗಳನ್ನ ರಿಟರ್ನ್ ಮಾಡುತ್ತೆ ಈ ಬಾರಿ ಆಕ್ಷನಲ್ಲಿ? ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಈ ಬಾರಿಯ ಟಾಟಾ IPLನ ವಿನ್ನಿಂಗ್ ಟೀಮ್ ಆಗಿರೋದ್ರಿಂದ ಸೇಮ್ ಕೋರ್ ಟೀಮ್ನೇ ಮೇಂಟೈನ್ ಮಾಡುತ್ತೆ ಅಥವಾ ಅದರಲ್ಲಿ ಒಂಥರ ಸಿಕ್ಕಾಪಟ್ಟೆ ಈ ಬಾರಿ ಪೂರ್ ಪರ್ಫಾರ್ಮೆನ್ಸ್ ಮಾಡಿರುವಂಥ ಪ್ಲೇಯರ್ಸ್ಗಳನ್ನ ಬಿಡುತ್ತೆ. ಅದು ಯಾವ್ಯಾವ ಪ್ಲೇಯರ್ಸ್ಗಳು, ಅದೇ ರೀತಿಯಾಗಿ ಈ ಬಾರಿ ನಮ್ಮ RCB spend ಮಾಡಿರುವಂಥದ್ದು ಎಷ್ಟು ಮನಿ, ಅದೇ ರೀತಿಯಾಗಿ ಮತ್ತು ಎಷ್ಟು ಸ್ಲಾಟ್ಗಳು ಓವರ್ಸೀಸ್, ಅದೇ ರೀತಿಯಾಗಿ ನಮ್ಮ ಇಂಡಿಯಾದ ಪ್ಲೇಯರ್ಸ್ಗಳ ಮ್ಯಾಕ್ಸಿಮಮ್ ಎಷ್ಟು ಪ್ಲೇಯರ್ಸ್ಗಳನ್ನು ಮತ್ತು ನಮ್ಮ RCB by ಮಾಡ್ಬೋದು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋ ತಿಳಿಸ್ಕೊಡ್ತಾರೆ. ಮತ್ತು ಮೇಜರ್ ಹಾಕೊಂಡು ನಮ್ಮ RCB major ಹಾಕೊಂಡು ಈ ಬಾರಿ ಯಾವ ಪ್ಲೇಯರ್ಸ್ಗಳನ್ನು 100% ಬಿಡುತ್ತೆ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಿಗೆ ಚಾನಲ್ ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದ್ದರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಜಸ್ಟ್ ಸ್ಟ್ರೇಟ್ ಅವೇ ಹೋಗೋದಾದ್ರೆ ಮೊದಲೇದಾಗಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಯಾರ್ಯಾರನ್ನ ಬಿಡುತ್ತೆ ಅಂತ ನನ್ನ ಪ್ರಕಾರ ಕೇಳೋದಾದರೆ ನಾನು ನಿಮಗೆ ಹೇಳ್ತೇನೆ, ಮೊದಲೇದಾಗಿ ಈ ಬಾರಿ ಪುವರ್ ಪರ್ಫಾರ್ಮೆನ್ಸ್ ನೀಡಿರುವಂಥ ಲಿಯಾಮ್ ಲಿವಿಂಗ್ಸ್ಟೋನ್. ಎಸ್, ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಪುವರ್ ಪರ್ಫಾರ್ಮೆನ್ಸ್ ಅಂದರೆ ಪುವರ್ ಪರ್ಫಾರ್ಮೆನ್ಸ್, ಅಷ್ಟು ವರ್ತ್ ಪ್ರೈಸ್ಗೆ ನಿಮ್ಗೆ ಮೊದಲೇದಾಗಿ ನಾನು ತಿಳಿಸ್ಕೊಡ್ತೇನೆ. ಮೇಜರ್ ಹಾಕೊಂಡು ನಮ್ಮ RCB ಬಾರಿ ಯಾರ್ಯಾರನ್ನ ಮೇಜರ್ ಹಾಕೊಂಡು ಎಷ್ಟು ಮನಿಗೆ ರಿಕವರಿ ಮಾಡ್ಕೊಂಡಿತ್ತು ಅಂದರೆ ಮತ್ತೆ ಆಕ್ಷನಲ್ಲಿ ಪರ್ಚೇಸ್ ಮಾಡಿತ್ತು ಅಂತ ಕೇಳಿದೆ. ವಿರಾಟ್ ಅವ್ರನ್ನ 21 ಕೋಟಿಗೆ, ಅದೇ ರೀತಿಯಾಗಿ ಹ್ಯಾಸಲ್ವುಡ್ ಅವ್ರನ್ನ 12 ಕೋಟಿಗೆ, ಸಾಲ್ಟ್ ಅವ್ರನ್ನ 11.50ಕ್ಕೆ, ಅದೇ ರೀತಿಯಾಗಿ ಪಟ್ಟಿದಾರ್ ಅವ್ರನ್ನ 11 ಕೋಟಿಗೆ, ಜಿತೇಶ್ ಅವ್ರನ್ನ 11, ಭುವನೇಶ್ವರ್ ಕುಮಾರ್ ಅವ್ರನ್ನ 10.75 ಕೋಟಿ, ಲಿವಿಂಗ್ಸ್ಟೋನ್ ಅವ್ರನ್ನ 8.75 ಕೋಟಿಗೆ, ರಸಿಕ್ ಸಲಾಮ್ ಧರ್ ಅವ್ರನ್ನ 6 ಕೋಟಿಗೆ, ಕೃಣಾಲ್ ಪಾಂಡ್ಯ ಅವ್ರನ್ನ 5.75 ಕೋಟಿಗೆ, ಯಶ್ ದಯಾಲ್ ಅವ್ರನ್ನ 5 ಕೋಟಿಗೆ, ಟಿಮ್ ಡೇವಿಡ್ ಅವ್ರನ್ನ 3 ಕೋಟಿಗೆ, ಸುಯಶ್ ಶರ್ಮಾ 2.60ಕ್ಕೆ, ಜೋಕೋ ಬೆತ್ತಲ್ ಅವರು 2.60ಕ್ಕೆ, ಪಡಿಕಲ್ ಅವರು 2 ಕೋಟಿಗೆ, ತುಷಾರ್ ಅವರು 1.60 ಕೋಟಿಗೆ, ರೋಮಿಯೋ ಶೆಫರ್ಡ್ ಅವರು 1.50 ಕೋಟಿಗೆ, ಲುಂಗಿ ಎಂಗಡಿ ಅವರು 1 ಕೋಟಿಗೆ, ಸ್ವಪ್ನಿಲ್ ಸಿಂಗ್ ಅವರು 50 ಲಕ್ಷಕ್ಕೆ, ಅಭಿನಂದನ್ ಸಿಂಗ್ ಅವರು 30 ಲಕ್ಷ, ಸ್ವಸ್ತಿಕ್ ಚಿಕಾರ್ ಅವರು 30 ಲಕ್ಷ, ಮೋಹಿತ್ ರಾಥೆ ಅವರು 30 ಲಕ್ಷ, MS ಬಾಂಡ್ಗೆ ಅಂದರೆ ಮನೋಜ್ ಬಾಂಡ್ಗೆ ಅವರು ಕೂಡ 30 ಲಕ್ಷಕ್ಕೆ ಪರ್ಚೇಸ್ ಆಗಿರೋದು. ನಮ್ಮ RCB ಕಡೆ ನೋಡ್ತಾ ಇರೋದಾದರೆ ಇಲ್ಲಿ ಮೇಜರ್ ಹಾಕೊಂಡು ಎರಡು ಪ್ಲೇಯರ್ಸ್ಗಳು ಯಾರಪ್ಪ ಅಂತ ಹೇಳಿದ್ರೆ ಮೊದಲೇದಾಗಿ ನಾನು ತಿಳಿಸ್ಕೊಡ್ತೇನೆ ಲಿವಿಂಗ್ಸ್ಟೋನ್ ಅವರು. ಎಸ್, ಈ ಬಾರಿ ಅವರು ಪುವರ್ ಪರ್ಫಾರ್ಮೆನ್ಸ್ ನೋಡ್ತಾ ಇರೋದಾದರೆ ಎಸ್, ಅವ್ರಿಗೆ 8.75 ಕೋಟಿ ಏನು ಕೊಟ್ಟಿದೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು, ಅವ್ರಿಗೆ ಅದು ಕಮ್ಮಿನೇ ಆಯಿತು. ಅವರ ಪರ್ಫಾರ್ಮೆನ್ಸ್, ಅವರು ಯಾವ ರೀತಿ ಕ್ಯಾರೆಕ್ಟರ್ ಇದ್ದಾರೆ ಅದನ್ನು ಶೋ ಮಾಡಲಿಕ್ಕೆ ಹೋದರೆ ಬ್ಯಾಟ್ಸ್ಮನ್, ಅದೇ ರೀತಿ ಬೌಲರ್ಸ್, ಅದು ಕೂಡ ಇಂಗ್ಲೆಂಡ್ನ ದೈತ್ಯ ಆಲ್ರೌಂಡರ್ ಅಂತಲೇ ಹೇಳ್ಬೋದಾಗಿದೆ. ಹಿಟ್ಟರ್ ಅಂತ ಹೇಳಿದ್ರೆ ಆ ರೀತಿ ಹಿಟ್ಟರ್ ಅಲ್ಲ, ಆ ರೀತಿ ಮೇಜರ್ ಹಾಕೊಂಡು ಕಾಂಟ್ರಿಬ್ಯೂಷನ್ ಕೊಡುವಂಥ ಪ್ಲೇಯರು ಲಿವಿಂಗ್ಸ್ಟನ್ ಅವರು. ಆದರೆ ಅವರ ಈ ಬಾರಿಯ ರೆಕಾರ್ಡ್ ನೋಡ್ತಾ ಇರೋದಾದ್ರೆ ಸಿಕ್ಕಾಪಟ್ಟೆ ಪೂರ್ ಹಾಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ಯಾವ ರೀತಿ ಇದೆ ಅಂತ ಹೇಳಿದ್ರೆ ಅವರು ಸ್ಟ್ಯಾಟ್ ನೋಡ್ತಾ ಇರೋದಾದರೆ ಒಂದೇ 50, ಅದು ಕೂಡ GT ಮೇಲೆ ಬಂದಿರುವಂಥದ್ದು ಒಂದೇ 50 ಬಿಟ್ಟರೆ ನಂಬರ್ ಫಿಫ್ತಲ್ಲಿ ನನ್ನ ಪ್ರಕಾರ ಬರುವಂಥ ಮೇಜರ್ ಪ್ಲೇಯರು. ಎಸ್, ಯಾಕಪ್ಪ ಅಂತ ಹೇಳಿದರೆ ಮೊದಲಲ್ಲಿ 15 ರನ್ನು, 10 ರನ್ನು, 54 ರನ್ನು ಒಂದೇ GT ಜೊತೆ 40 ಬಾಲಲ್ಲಿ ಬಂದಿರೋದು. ಅದು ಕೂಡ ನಮ್ಮ ಬೆಂಗಳೂರಿನ ಆ ಮ್ಯಾಚನ್ನು ಕೂಡ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಸೋತಿದೆ. ಅವ್ರು GT chasing ಮಾಡೋ ಹೊತ್ತಾಕಿರೋದು.
ಅದೇ ರೀತಿಯಾಗಿ 0 ರನ್ನು, 4 ರನ್ನು, 4 ರನ್ನು. ಈ ಸದ್ಯದ ಮೊನ್ನೆಯ ಫೈನಲಲ್ಲೂ ಕೂಡ ಒಂದು ಚಾನ್ಸಸ್ ಕ್ರಿಯೇಟ್ ಆಗಿತ್ತು ಅವರಿಗೆ. ಅದರಲ್ಲೂ ಕೂಡ ನನ್ನ ಪ್ರಕಾರ ಒಂದು ಸಿಕ್ಸ್ ಹೊಡೆದಿರೋದು ಮ್ಯಾಕ್ಸಿಮಮ್ ಅಷ್ಟೇ ಬಿಟ್ಟರೆ ನನ್ನ ಪ್ರಕಾರ ಅದರಲ್ಲೂ ಕೂಡ ಕಾಂಟ್ರಿಬ್ಯೂಷನ್ ಕೊಡಲಿಲ್ಲ ಲಿವಿಂಗ್ಸ್ಟನ್ ಅವರು. ಅದಕ್ಕಾಗಿ ಈ ಬಾರಿ ಅವರ ಸ್ಟ್ಯಾಟ್ ಯಾವ ರೀತಿ ಇರಬೇಕಾಯಿತು, ಅವರ ಪರ್ಫಾರ್ಮೆನ್ಸ್ ಸಿಕ್ಕಾಪಟ್ಟೆ ಡಲ್ ಆಗಿರೋದ್ರಿಂದ ನನ್ನ ಪ್ರಕಾರ ಲಿವಿಂಗ್ಸ್ಟನ್ ಅವರಂತೂ 100% ಬಿಡುಗಡೆ ಆಗ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ 8.75 ಕೋಟಿ ಅಂದರೆ 8.75 ಕೋಟಿ ರೂಪಾಯಿಯಷ್ಟು ನಮ್ಮ RCBಗೆ ಪರ್ಸ್ ವ್ಯಾಲ್ಯೂ ಉಳಿಯತ್ತೆ. ಮೇಜರ್ ಹಾಕೊಂಡು ಬೇರೆ ಬೇರೆ ಮೇನ್ ಪ್ಲೇಯರ್ಸ್ಗಳು ಬರೋದ್ರಿಂದ ಈ ಬಾರಿ ಆಕ್ಷನಲ್ಲಿ ಸಿಕ್ಕಾಪಟ್ಟೆ ಪ್ಲೇಯರ್ಸ್ಗಳು ಬರ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ SRH ಬರುತ್ತೆ, ರಾಜಸ್ಥಾನದಲ್ಲಿ ಮೇಜರ್ ಹಾಕೊಂಡು ಪ್ಲೇಯರ್ಸ್ಗಳು ಬರ್ತಾರೆ, ಈ CSK ಬರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಎಲ್ಲ ಬಾಟಮಲ್ಲಿ ಇರುವಂಥ ಪ್ಲೇಯರ್ಸ್ ಟೀಮ್ಸ್ಗಳು ಈ ಬಾರಿ ಎಲ್ಲ ಮೇಜರ್ ಹಾಕೊಂಡು ಪ್ಲೇಯರ್ಸ್ಗಳನ್ನ ಬಿಡ್ತಾರೆ. ನಮ್ಮ RCBಗೆ ಮತ್ತೊಬ್ಬ ಯಾರಪ್ಪ ಅಂತ ಹೇಳೋದಾದರೆ ಎಸ್ ರಸಿಕ್ ಸಲಾಮ್ ದರ್. ಈ ಬಾರಿ 2 ಚಾನ್ಸಸ್ ಕ್ರಿಯೇಟ್ ಆಗಿತ್ತು ಅವ್ರಿಗೆ. ಅವರು ಬೌಲಿಂದ ಏನೂ ಕೂಡ ಕಾಂಟ್ರಿಬ್ಯೂಷನ್ ಕೊಡಲಿಲ್ಲ, ಬ್ಯಾಟಿಂಗ್ ಅಂದಿಂದ ಏನು ಕಾಂಟ್ರಿಬ್ಯೂಷನ್ ಕೊಡಲಿಕ್ಕಾಗಲ್ಲ. ಮೇಜರ್ ಹಾಕೊಂಡು ಜೆನ್ಯೂನ್ ಬೌಲಿಂಗ್ ಕ್ಯಾಟಗರಿಲಿ ನಮ್ಮ ಇಂಡಿಯಾದ ಬೌಲರ್ ಹಾಕೊಂಡು ಇವ್ರನ್ನ ತೆಗೆದುಕೊಂಡಿರೋದು, ಅದು ಕೂಡ ಎಷ್ಟು 6 ಕೋಟಿಗೆ. ಲಿಟ್ರಲಿ ಸುಯಶ್ ಶರ್ಮಾ, ಟಿಮ್ ಡೇವಿಡ್ ಇವರಿಬ್ಬರು ಇವರ ಪರ್ಸ್ ವ್ಯಾಲ್ಯೂಗೆ ಬಂದುಬಿಡ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಹ್ಯೂಜ್ ಅಮೌಂಟ್ನ ಇಲ್ಲಿ ರಸಿಕ್ ಸಲಾಮ್ ದರ್ ಅವರಿಗೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮ್ಯಾನೇಜ್ಮೆಂಟ್ ಕೊಟ್ಟಿರೋದು. ಇವ್ರನ್ನೂ ಕೂಡ ನನ್ನ ಪ್ರಕಾರ ಬಿಟ್ಟಿದ್ರೆ ಎಷ್ಟಾಗತ್ತೆ, 8 6 14, 14 75 ಲಕ್ಷ, 14 ಕೋಟಿ 75 ಲಕ್ಷ ನಮ್ಮ RCB ಅಥವಾ ಪರ್ಸ್ ವ್ಯಾಲ್ಯೂ ಉಳಿಯುತ್ತೆ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಇವರಿಬ್ಬರನ್ನ ಮೇಜರ್ ಹಾಕೊಂಡು ನಮ್ಮ RCB ಈ ಬಾರಿ ಪಕ್ಕಾ ರಿಟೆನ್ಷನಲ್ಲಿ ರಿಟರ್ನ್ ಅಂತೂ ಮಾಡಲ್ಲ, ಇವನು ಪಕ್ಕ ಈ ಬಾರಿ ಆಕ್ಷನ್ಗೆ ಬಿಡತ್ತೆ ಅಂತಲೇ ಹೇಳ್ಬೋದಾಗಿದೆ. ಇವರಿಬ್ಬರನ್ನ ಮೇಜರ್ ಹಾಕೊಂಡು ಬಿಟ್ಟರು ಕೂಡ ಮತ್ತೆ ಕೂಡ 2 22 25 ಪ್ಲೇಯರ್ಸ್ಗಳನ್ನ ಮ್ಯಾಕ್ಸಿಮಮ್ ಆಗಬೇಕು. ಅದೇ ರೀತಿಯಾಗಿ 8 ಓವರ್ಸೀಸ್ ಅಂತೂ ಕಂಪ್ಲೀಟ್ ಆಗಿದೆ. ಲಿವಿಂಗ್ ಸ್ಟೋನ್ ಅವ್ರನ್ನ ಬಿಟ್ಟರೆ 7 ಆಗುತ್ತೆ, ಒಂದು ಓವರ್ಸೀಸ್ ಸ್ಲಾಟ್ಗೆ ಒಂದಾಗುತ್ತೆ. ಲಿವಿಂಗ್ ಸ್ಟೋನ್ ಅಂತೂ 100% ಬಿಡೋದಂತೂ ಹೌದು, ಒಂದು ಓವರ್ಸೀಸ್ ಸ್ಲಾಟ್ ಆಗುತ್ತೆ. ಅದು 8ಕ್ಕೆ 8 ಬರ್ತೀವಿ ಅಂತ 100% ಮಾಡ್ತಾರೆ. ಅದೇ ರೀತಿ 25ರಲ್ಲಿ 22 ಪ್ಲೇಯರ್ಸ್ಗಳು ಇವಾಗ ಲಿವಿಂಗ್ ಸ್ಟೋನ್ ಅದೇ ರಸಿಕ್ ಸಲಾಮ್ ದರ್ನ ಹಿಡಿದ್ರು ಕೂಡ 22 ಪ್ಲೇಯರ್ಸ್ಗಳು ಇರೋದು. ಅದರಲ್ಲಿ ಮತ್ತು 3 ಜನ ಪ್ಲೇಯರ್ಸ್ಗಳನ್ನ ತೆಗೆದುಕೊಳ್ಬೋದು. ಅದರಲ್ಲಿ ಮ್ಯಾಕ್ಸಿಮಮ್ ನಮ್ಮ ಇಂಡಿಯಾ ಪ್ಲೇಯರ್ಸ್ಗಳಂತೂ 100% ಬರೋದಂತ ಹೌದು. ಅದರಲ್ಲಿ ಮೇಜರ್ ಹಾಕೊಂಡು ಒಂದು ಬೌಲಿಂಗ್ ಆಲ್ರೌಂಡರ್ ಮೇಲೆ ಹೆಚ್ಚಿನದಾಗಿ ಫೋಕಸ್ ಮಾಡಬೇಕು. Genuine batters, yes genuine batter ಮೇಲೆ ನಮ್ಮ ಇಂಡಿಯನ್ ಟೀಮ್ ಸ್ವಲ್ಪ ಫೋಕಸ್, ಸಾರಿ RCB team. ಅದರಲ್ಲಿ ನನ್ನ ಪ್ರಕಾರ ಬ್ಯಾಟಿಂಗಲ್ಲ ಅಂತ ಬಂದರೆ ಮಯಾಂಕ್ ಅಗರ್ವಾಲ್ ಅವರನ್ನ ಹೆಚ್ಚಿನದಾಗಿ ಟಾರ್ಗೆಟ್ ಮಾಡುವಂಥ ಸಾಧ್ಯತೆ. ಯಾಕಪ್ಪ ಅಂತ ಹೇಳಿದರೆ ಅವರು ಈ ಬಾರಿ ಇಂಜುರಿ ಸಮಸ್ಯೆಯಿಂದ ದೇವದತ್ ಪಡಿಕಲ್ ಅವರು ಹೆರ್ಗೋಗಿರೋದ್ರಿಂದ ಅವರ ರಿಪ್ಲೇಸ್ಮೆಂಟ್ ಆಗಿ ಬಂದಿರೋದ್ರಿಂದ ನನ್ನ ಪ್ರಕಾರ ಈ ಬಾರಿ ಮಯಾಂಕ್ ಅಗರ್ವಾಲ್ ಅವ್ರನ್ನ 100% ಟಾರ್ಗೆಟ್ ಮಾಡ್ಕೊಂಡು ನಮ್ಮ RCB ಇಟ್ಕೊಳ್ಳುತ್ತೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿ ಮತ್ತೊಂದು ಇಬ್ಬರು ಜನರನ್ನ ಟಾರ್ಗೆಟ್ ಮಾಡ್ಬೋದು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಒಟ್ಟಿನಲ್ಲಿ 25ಕ್ಕೆ 25 ಬರ್ತಿ ಅಂತ ಮಾಡುವಂಥ ಸಾಧ್ಯತೆ 100% ಇದೆ. ಮೇಜರ್ ಹಾಕೊಂಡು ನಮ್ಮ RCB ಈ ಬಾರಿ ರಸಿಕ್ ಸಲಾಮ್ ದರ್ ಅವ್ರನ್ನ 6 ಕೋಟಿ ವರ್ತ್ ಪ್ರೈಸ್ ಅಲ್ಲ ಅನ್ಸುತ್ತೆ, ಅವ್ರನ್ನ ಬಿಡೋದಂತ 100% ಹೌದು. ಅದೇ ರೀತಿ ಲಿವಿಂಗ್ಸ್ಟನ್ ಅವ್ರನ್ನ 8.75 ಕೋಟಿಗೂ ಅವ್ರದ್ದು ಕೂಡ ವರ್ತ್ ಪ್ರೈಸ್ ಅಲ್ಲ, ಅವ್ರನ್ನ 100% ಬಿಡೋದಂತ ಹೌದು. 14.75 ಕೋಟಿ ಮೂಲಕ ನಮ್ಮ RCB ಹೋಗುತ್ತೆ. ನನ್ನ ಪ್ರಕಾರ 15 ಕೋಟಿ ಸಮಥಿಂಗ್ ಆಗುತ್ತೆ ಈ ಬಾರಿ. ಯಾಕಪ್ಪ ಅಂದರೆ 75 ಲಕ್ಷ ರೂಪಾಯಿ ಇದೆ ನಮ್ಮ RCB purse ವ್ಯಾಲ್ಯೂಲಿ. ನನ್ನ ಪ್ರಕಾರ 15 ಕೋಟಿ. ಅದೇ ರೀತಿ ಮತ್ತೊಂದು 2 ಜನ ಪ್ಲೇಯರ್ಸ್ ಬಿಡ್ಬೋದು ನಮ್ಮ RCB. ಯಾರನ್ನ ಬಿಡುತ್ತೆ ಗೊತ್ತಾಗಲ್ಲ.
ಒಟ್ಟಿನಲ್ಲಿ ಈ ಬಾರಿ ಚಾನ್ಸಸ್ಸಲ್ಲಿ ಈ ಬಾರಿ ಪುವರ್ ಪರ್ಫಾರ್ಮೆನ್ಸ್, ಅದೇ ರೀತಿಯಾಗಿ ಸಿಕ್ಕಾಪಟ್ಟೆ ಡೌನ್ ಫಾಲ್ ಆಗಿರುವಂಥ ಇಬ್ಬರು ಪ್ಲೇಯರ್ಸ್ಗಳನ್ನು 100% ಆಡಿಸಿ ಬಿಡುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೆ ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ. ಇದಿಷ್ಟು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಈ ಬಾರಿ ಯಾರನ್ನ ಪ್ಲೇಯರ್ಸ್ಗಳನ್ನ ರಿಟರ್ನ್ ಮಾಡುತ್ತೆ, ಅದೇ ರೀತಿ ರಿಲೀಸ್ ಮಾಡುವಂಥ ಮ್ಯಾಕ್ಸಿಮಮ್ ಪ್ಲೇಯರ್ಸ್ಗಳು ಯಾರು ಅಂತ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ವಿಡಿಯೋ ಸೆಲೆಕ್ಷನ್ ಕಾಮೆಂಟ್ ಮಾಡಿ. ನೀವು ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಷನ್ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.